ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ ಅನ್ನೋ ಲೋಕಾರೂಢಿ ಮಾತು ಹೇಗಿದೆಯೋ ಅದೇ ರೀತಿ ಮಂತ್ರಗಳಿಂದ ಮಳೆಯನ್ನು ಭರಿಸಬಹುದು, ನಿಲ್ಲಿಸಬಹುದು ಅನ್ನೋದು ಕೂಡ ಅಷ್ಟೇ ಸತ್ಯವಾದ ಸಂಗತಿ. ಯಾಕಂದರೆ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇರೋದು. ಹೆಚ್ಚಿನ ಶಕ್ತಿ ಪಡೆದುಕೊಂಡಿರೋ ಮಂತ್ರಗಳು ದೇವರ ಬಗೆಗೆ ನಮ್ಮ ಭಕ್ತಿಯನ್ನು ವೃದ್ಧಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ಅಲ್ಲದೆ ಸುತ್ತಮುತ್ತಲಿನ ಪರಿಸರದಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸಿ ದೈವಿಕ ಅಂಶವನ್ನು ಉದ್ದೀಪನಗೊಳಿಸುತ್ತೆ. ಮಾನಸಿಕವಾಗಿ ಶಾಂತಿ ಸಮಾಧಾನಗಳನ್ನು ತಂದುಕೊಡತ್ವೆ. ಇಷ್ಟೆಲ್ಲ ಅನುಕೂಲ ಮಾಡಿಕೊಡುವ ಮಂತ್ರಗಳು ಒಂದೊಂದು ದೇವರಿಗೆ ಒಂದೊಂದಿವೆ. ಆಯಾ ಮಂತ್ರಗಳ ಮೂಲಕ ನಿರ್ದಿಷ್ಟ ಫಲಾಫಲಗಳನ್ನು ಪಡಿಬೋದು. ಇದರಲ್ಲಿ ಗಣೇಶನ ಕುರಿತು ಇರುವ ಒಂದಷ್ಟು ಸರಳ ಆದರೆ ಅತ್ಯಂತ ಶಕ್ತಿಯುತ ಮಂತ್ರಗಳು ಹಾಗೂ ಅವುಗಳ ಫಲಾಫಲವನ್ನು ತಿಳಿಸ್ಕೊಡ್ತೀವಿ ಈ ವಿಡಿಯೋ ಮೂಲಕ. ವಿಡಿಯೋ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ಮಂತ್ರಗಳಿಗೆ ವಿಶೇಷವಾದ ಶಕ್ತಿ ಇದೆ. ಅದರಲ್ಲೂ ವಿಘ್ನ ವಿನಾಶಕ ವಿನಾಯಕನ ಮಂತ್ರಗಳಿಗಂತೂ ಇನ್ನಷ್ಟು ಹೆಚ್ಚೇ ಶಕ್ತಿ ಇದೆ. ಶ್ರದ್ಧಾಭಕ್ತಿಯಿಂದ ಗಣೇಶನ ಮಂತ್ರಗಳನ್ನು ಪಠಿಸಿದ್ದೇ ಆದಲ್ಲಿ ಹೆಚ್ಚಿನ ಸಿದ್ಧಿ ಲಭಿಸತ್ತೆ. ಕಷ್ಟಕರ ಸಂದರ್ಭಗಳಲ್ಲಿ ಗಣೇಶನ ಈ ಮಂತ್ರಗಳು ನಿಮ್ಮಲ್ಲಿ ಹೆಚ್ಚಿನ ಬಲವನ್ನು ಉಂಟು ಮಾಡ್ತವೆ. ನಾವೀಗ ಹೇಳು ಹೊರಟಿರುವಂತಹ ಗಣೇಶನ ಮಂತ್ರಗಳು ಹೆಚ್ಚು ಸಿದ್ಧಿಯನ್ನ ಪಡೆದುಕೊಂಡಿದ್ದು ನಿಮ್ಮ ಮನಸ್ಸಲ್ಲಿರೋ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು. ಸ್ನಾನಾದಿಗಳನ್ನು ಮಾಡಿ ಊಟಕ್ಕೂ ಮುನ್ನ ಈ ಮಂತ್ರಗಳನ್ನು ಪಠಿಸಬೇಕು. ನಿಮ್ಮ ಅಂತರಾಳದ ಶಕ್ತಿಯನ್ನ ಬಲಪಡಿಸೋದಿಕ್ಕೆ ಈ ಮಂತ್ರಗಳು ಸಹಕಾರಿಯಾಗಿದ್ದು, ಈ ಮಂತ್ರಗಳನ್ನು ಬೆಳಗ್ಗೆ ಹೊತ್ತು ಮತ್ತು ಸಾಯಂಕಾಲ ಪಠನೆ ಮಾಡಬೇಕು. ಓಂ ಗಂ ಗಣಪತಯೇ ನಮಃ. ಇದನ್ನ ಬೀಜ ಮಂತ್ರವೆಂದು ಕರೆಯಲಾಗುತ್ತೆ. ಇದನ್ನು ಯೋಗ ಸಾಧಕ ಮಂತ್ರವೆಂಬುದಾಗಿ ಕೂಡ ಕರೆಯಲಾಗುತ್ತೆ ಮತ್ತು ಗಣಪನನ್ನ ಒಲಿಸ್ಕೊಳ್ಳೋದಕ್ಕೆ ಈ mantra ಅತ್ಯಂತ ಸಹಕಾರಿ. ಓಂ ಶ್ರೀ ಗಣೇಶಾಯ ನಮಃ. ಗಣೇಶನಿಗೆ ಜಯವಾಗಲಿ ಅನ್ನೋದು ಈ ಮಂತ್ರದ ಸಾರ. ಓಂ ಏಕದಂತಾಯ ನಮಃ. ಗಣಪನಿಗೆ ಇರುವ ಒಂದು ದಂತವನ್ನ ಇದು ಪ್ರತಿನಿಧಿಸುತ್ತೆ. ಏಕ ಮನಸ್ಸಿನಲ್ಲಿ ಗಣಪನನ್ನು ಪ್ರಾರ್ಥಿಸಬೇಕು. ಶ್ರದ್ಧೆ ಭಕ್ತಿಯಿಂದ ನೀವು ನಮಿಸಬೇಕು. ಓಂ ಸುಮುಖಾಯ ನಮಃ. ಈ ಮಂತ್ರವು ಸರಳ ಅರ್ಥವನ್ನ ಹೊಂದಿದೆ. ಮುಖ, ಆತ್ಮ ಎಲ್ಲವೂ ಸುಂದರವಾಗಿದೆ ಅನ್ನೋ ಅರ್ಥವನ್ನ ಕೊಡುತ್ತೆ. ಈ ಮಂತ್ರವನ್ನ ಪಠಿಸೋದ್ರಿಂದ ನಿಮ್ಮಲ್ಲಿ ಒಂದು ಸುಂದರತೆ ಮೂಡುತ್ತೆ. ಈ ಮಂತ್ರದ ಪ್ರಭಾವದಿಂದ ನಿಮ್ಮೊಟ್ಟಿಗೆ ಮಾತಾಡೋರು, ವ್ಯವಹರಿಸೋರು ಇನ್ನಷ್ಟು ಪ್ರೀತಿಯಿಂದ ನಿಮ್ಮಲ್ಲಿ ವ್ಯವಹರಿಸ್ತಾರೆ. ಓಂ ಕ್ಷಿಪ್ರ ಪ್ರಸಾದಾಯ ನಮಃ.
ಕ್ಷಿಪ್ರ ಅಂದರೆ ಶೀಘ್ರ ಅನ್ನೋದು ಅರ್ಥ. ನಿಮ್ಮ ದಾರಿಯಲ್ಲಿ ಬರುವ ಯಾವುದೇ ಅಪಾಯವನ್ನ ತೊಡೆದು ಹಾಕುವಲ್ಲಿ ಇದು ಸಮರ್ಥವಾಗಿದೆ. ಈ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಮನಸ್ಸು, ದೇಹ ಪರಿಶುದ್ಧವಾಗುತ್ತೆ. ಓಂ ಬಾಲಚಂದ್ರಾಯ ನಮಃ. ಸಂಸ್ಕೃತದಲ್ಲಿ ಬಾಲವೆಂದರೆ ಹಣೆಯ ಮಧ್ಯಭಾಗವಾಗಿದೆ. ಚಂದ್ರ ಎಂದರೆ ಚಂದ್ರದೇವನಾಗಿದ್ದಾನೆ. ಹಣೆಯ ಮಧ್ಯಭಾಗದಲ್ಲಿ ಚಂದ್ರನನ್ನ ಇರಿಸಿಕೊಂಡವರು ಅಂದರೆ ನಿಮ್ಮೊಳಗೆ ಅಂತರಾಳವನ್ನ ಪರಿಶೋಧಿಸೋದು ಅನ್ನೋ ಅರ್ಥ ಕೊಡುತ್ತೆ. ಇದು ಬೆಳವಣಿಗೆಗೆ ಮತ್ತು ಶಾಂತಿಯ ಸಂಕೇತವಾಗಿದೆ. ಓಂ ಗಣಾಧ್ಯಕ್ಷಾಯ ನಮಃ. ನೀವು ಈ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮಲ್ಲಿ ಒಂದು ರೀತಿ ಚೈತನ್ಯ ಉಂಟಾಗತ್ತೆ. ಓಂ ವಿನಾಯಕಾಯ ನಮಃ. ವಿನಾಯಕ ಅನ್ನೋ ಗಣೇಶನ ಇನ್ನೊಂದು ಹೆಸರನ್ನ ಪಠಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಸ್ವರ್ಣ ಯುಗ ಶುರುವಾಗುತ್ತೆ ಅನ್ನೋ ನಂಬಿಕೆ ಇದೆ. ನೀವು ಕಚೇರಿ, ಮನೆಯಲ್ಲಿ ನಿಮ್ಮ ಸ್ಥಾನಮಾನವನ್ನ ಸುಧಾರಿಸಿಕೊಳ್ಳಬಹುದು. ಓಂ ವಿಘ್ನನಾಶಾಯ ನಮಃ. ನಿಮ್ಮ ಜೀವನ ಮತ್ತು ಕೆಲಸದಲ್ಲಿನ ವಿಘ್ನಗಳನ್ನು ನಿವಾರಿಸೋದಿಕ್ಕೆ ಈ mantra ಅತ್ಯಂತ ಸಹಕಾರಿ. ಈ ಮಂತ್ರವನ್ನು ನಿತ್ಯವೂ ಪಠಿಸೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳಿಗೂ ಕೂಡ ಪರಿಹಾರ ಸಿಗತ್ತೆ. ಓಂ ಲಂಬೋದರಾಯ ನಮಃ. ಈ ವಿಶ್ವದಲ್ಲಿ ನೀವಿದ್ದೀರಿ ಅನ್ನೋದನ್ನು ನೀವು ನೆನಪಿಸಿಕೊಂಡ ಹಾಗೆ ನೀವೇ ಸಂಪೂರ್ಣ ವಿಶ್ವ ಅನ್ನೋ ಭಾವನೆ ಕೂಡ ನಿಮ್ಮಲ್ಲಿ ಉಂಟಾಗತ್ತೆ. ಈ ಮಂತ್ರವು ನಿಮ್ಮಲ್ಲಿ ಹೊಸದೊಂದು ಚೈತನ್ಯವನ್ನ ಪುನರುಜ್ಜೀವನಗೊಳಿಸುತ್ತೆ. ಓಂ ಗಜಕರ್ಣಿಕಾಯ ನಮಃ. ನಿಮ್ಮ ಬಗ್ಗೆ ಜನ ಏನೇ ಕೆಟ್ಟದ್ದು ಮಾತಾಡಲಿ ಅದು ನಿಮ್ಮನ್ನು ಸೋಕೋದಿಲ್ಲ. ಯಾಕಂದ್ರೆ ಗಣೇಶನ ಈ ಮಂತ್ರವು ನಿಮ್ಮನ್ನು ರಕ್ಷಣೆ ಮಾಡಿರುತ್ತೆ. ಓಂ ಕಪಿಲಾಯ ನಮಃ. ಕಪಿಲ ಎಂದರೆ ನಿಮ್ಮ ಸುತ್ತ ಮತ್ತು ಇತರರ ಸುತ್ತ ಬಣ್ಣವನ್ನು ತುಂಬುವುದು ಅನ್ನೋ ಅರ್ಥ. ಈ ಮಂತ್ರವನ್ನು ಪಠಿಸೋದು ಅಂದರೆ ಬಣ್ಣವನ್ನು ರಚಿಸೋದಾಗಿ ಅಂತ ಅರ್ಥ. ನೀವು ಮನಸ್ಸಲ್ಲಿ ನೆನೆಯೋದು ಕಾರ್ಯರೂಪಕ್ಕೆ ಬರೋದಕ್ಕೆ ಸಹಕಾರಿಯಾಗತ್ತೆ mantra. ಓಂ ವಿಕೃತ್ರಾಯ ನಮಃ. ಈ ವಿಶ್ವವನ್ನು ಒಂದು ನಾಟಕದಂತೆ ಕಾಣುವುದಾಗಿದೆ. ಇದರ ಅರ್ಥ ಈ ಸಂಪೂರ್ಣ ವಿಶ್ವವೇ ಒಂದು ಕನಸು ಅನ್ನುವಂತೆ ಕಾಣೋದು ಈ ಮಂತ್ರದ ಮೂಲಕ. ಸ್ನಾನದ ನಂತರ ಅಥವಾ ಊಟಕ್ಕೂ ಮುನ್ನ ಈ ಮಂತ್ರವನ್ನು 108 ಬಾರಿ ಪಠಿಸೋದ್ರಿಂದ ಸರ್ವ ಸಿದ್ಧಿಗಳು ನಿಮಗೆ ಉಂಟಾಗತ್ತೆ. ಬೆಳಗ್ಗೆ ಮತ್ತು ಸಾಯಂಕಾಲ 9 ಬಾರಿ ಕೂಡ ಈ ಮಂತ್ರಗಳನ್ನ ಪಠಿಸಬಹುದು. ಇದರಿಂದ ನಿಮಗೆ ಶ್ರೇಯಸ್ಸು ಉಂಟಾಗುತ್ತೆ.
ವೀಕ್ಷಕರೇ, ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಎಲ್ಲ ವಿಶೇಷ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. Thank you.